ಫೋಟೋ ಸೆಷನ್ದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಕ್ರೀಡೆ ಮತ್ತು ರಾಷ್ಟ್ರಮಟ್ಟ ಕಂಡಿರುವಂತಹ ಆಟಗಾರ್ತಿಯರು. ಅಂತರ್ ಕಾಲೇಜು ಕಬಡ್ಡಿ ಪಂದ್ಯಾಟದ ಕೊನೆಯ ಪಂದ್ಯ ಇದು, ಫೈನಲ್. ಪಂದ್ಯ. ಕುಂದಾನಗರಿ ಬೆಲ್ಲದ ನಾಡು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಂಡ ಒಂದು ಬದಿಯಲ್ಲಿ. ಬರ್ತಾರೆ ಸರ್. ನಿರಂತರ ಕೊನೆ ಹಂತಕ್ಕೆ ಬಂದು ನಿಂತಿದೆ ಫೈನಲ್ ಪಂದ್ಯ. ಅಂತ 2025ರ ಚಾಂಪಿಯನ್ ಪಟ್ಟ ಯಾರಿಗೆ ದೊರಕಲಿದೆ ಅಂತ ಇಷ್ಟೊಂದು ನಾವು ನೀವೆಲ್ಲರೂ ಕೂಡ ಏಕಕಾಲದಲ್ಲಿ ಸೇರ್ಬೇಕಾದ್ರೆ ಅದಕ್ಕೆ ಟಿಟಿ ಸಂಸ್ಥೆಗೆ ಒಂದು ಬಾರಿ ತಮ್ಮೆಲ್ಲರ ಅಭಿಮಾನದ ಚಪ್ಪಾಳೆಯೊಂದಿಗೆ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ವೇದಿಕೆಯಲ್ಲಿ ವಿರಾಜಮಾನವರಾಗಿರುವಂತಹ ಎಲ್ಲ ಅತಿಥಿ ಆಕಾಶದತ್ತ ನಾಣ್ಯವನ್ನ ಚಿಮ್ಮುವುದರೊಂದಿಗೆ ಪಂದ್ಯಕ್ಕೆ ಚಾಲನೆ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದೀವಿ. ಹುಬ್ಬಳ್ಳಿ ಮತ್ತು ಚಿಕ್ಕೋಡಿ ನಡುವೆ ಕ್ರೀಡಾ ಲೋಕದಲ್ಲಿ ಸಾಧನೆ ಮಾಡಲಿಕ್ಕೆ ಹೊರಟಿರುವಂತಹ ಕ್ರೀಡಾ ಚಿಕ್ಕೋಡಿ ತಂಡಕ್ಕೆ ನಿಮಗೆಲ್ರಿಗೂ ಕೂಡ ಜೈ. ಹಾಗೆಯೇ ಇನ್ನೊಬ್ರು ಕ್ರೀಡಾ ಸಾಧಕರನ್ನ ನಾವು ಮರ್ತಿದ್ವಿ, ದಯವಿಟ್ಟು ಕ್ಷಮೆ ಇರಲಿ ಸರ್. ನಮ್ಮ ಮೈ ಕಾದ್ ನೋಡ್ಬೇಕು, ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಕಣ 2ರಲ್ಲಿ ಕೂಡ ಪಂದ್ಯ ಆರಂಭಗೊಂಡಿದೆ ಈಗಾಗಲೇ. ಅಂಕಣ 1ರಲ್ಲಿ ಸೆಕೆಂಡ್ ಒಳಭಾಗದಲ್ಲಿ ತಮ್ಮ ಅಂಕಣಕ್ಕೆ ಸೇರ್ಬೇಕಾಗ್ತದೆ. 30 ಸೆಕೆಂಡ್ ಮೀರಿದ್ರೆ ಅದು ಓವರ್ ಕ್ಯಾಂಟ್ ಆಗಿ ದಾಳಿಗಾರ್ತಿ ಔಟ್ ಆಗ್ತಾ ಇದ್ದಾರೆ. 19-3ರೊಂದಿಗೆ ಪಂದ್ಯ. ಮತ್ತೊಮ್ಮೆ ಹುಬ್ಬಳ್ಳಿ ತಂಡದ ಕೊನೆಯ ಆಟಗಾರ್ತಿ. ಹುಬ್ಬಳ್ಳಿ ತಂಡ ಸಂಕಟಕ್ಕೆ ಸಿಲುಕ್ತಾ ಇದೆ. ಸಂಕಟ ಬಂದಾಗ ನೆನಪಾಗೋದು ವೆಂಕಟರಮಣ. 19-3ರ ಮಧ್ಯ ಪಂದ್ಯ ಇದೆ. ಆದರೆ ಚಿಕ್ಕೋಡಿ ತಂಡ ಸುಲಭದ ಅಂಕ ನೀಡ್ತಾ ಇಲ್ಲ. ಸೋಲಿಲ್ಲದ ಸರದಾರರ ಪಟ್ಟವನ್ನ ಯಾರಿಗೆ ಅಂತ ಕಾದು ನೋಡುವ ನಿರೀಕ್ಷೆಯಲ್ಲಿ. ಸ್ಕೋರ್ ಬೋರ್ಡ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ಚಿಕ್ಕೋಡಿಯ ಈ ಸಲ ಕಪ್ ಯಾರಿಗೆ? ನಿಮ್ಮ ಕಪ್ ನಿಮ್ಮ ಕೈಯಲ್ಲಿದೆ. The defending champion, Chikkodi.
ನಿಮ್ಮ ಆಸೆಯಂತೆ ಈ ಸಲ ಕಪ್ಪು. ಓಕೆ, ಎಲ್ರು ಒಂದು ಸ್ಟೆಪ್ ಹಾಕ್ತೀರಾ ಅಲ್ಲೇ? ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹಾಡ ಬರಬೇಕು. ಅದು ಒಂದು ನಿಮಿಷ ಹೆಡಪ್ ಮಾಡೋಣ. ಸಂಭ್ರಮಾಚರಣೆ ಬಹಳ ದೊಡ್ಡದು. RCB cup ಗೆದ್ದಾಗ ನಾವು ಒಂದು ವಾರ ದಿನಗಂಟ್ಲೆ ಸಂಭ್ರಮಾಚರಣೆ ಮಾಡಿದ್ದೀವಿ. ಅತಿ ಶೀಘ್ರದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಒಂದು ಹಾದಿಯಲ್ಲಿ ಸಾಗ್ತಾ ಇದೆ. ಇವತ್ತು ಚಿಕ್ಕೋಡಿ ಪ್ರೊ ಕಬಡ್ಡಿಯಲ್ಲಿ ಕೂಡ ನಮ್ಮ ಚಿಕ್ಕೋಡಿ ಗೆದ್ದಿದೆ. ನಮ್ಮ ಮಹೇಶ್ವರಿ ಉದಗಟ್ಟಿ ಮೇಡಮ್ ಅವರ ಪತಿದೇವರು ಆಗಿರುವಂತ ನಮ್ಮ ಮಂಜುನಾಥ್ ಉದಗಟ್ಟಿ ಸರ್ ಅವರು ಕೂಡ ಕ್ರೀಡಾ ಲೋಕದ ಧ್ರುವ ತಾರೆ. 4x4ನಲ್ಲಿ ಅಥ್ಲೆಟಿಕ್ ವಿಭಾಗದಲ್ಲಿ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದಂತಹ ರಾಷ್ಟ್ರೀಯ ತಾರೆ ಇವತ್ತು ನಮ್ಮೊಟ್ಟಿಗೆ ಪಾಲ್ಗೊಂಡಿದ್ದಾರೆ. ಅವರಿಗೂ ಕೂಡ ಬರಲಿ ಒಂದು ಬಾರಿ ಜೋರು ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಜೊತೆಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ಸರ್. ತಾವು ಕೂಡ ತಂಡವನ್ನ ಕರೆ ತಂದಿದ್ದೀರಿ, ತಮಗೂ ಕೂಡ ಧನ್ಯವಾದಗಳು. ಸಿಟಿ ಸಂಸ್ಥೆ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. 26-4ರೊಂದಿಗೆ ಪಂದ್ಯ. 26-6. 20 ಅಂಕದ ಬೃಹತ್ ಮುನ್ನಡೆಯೊಂದಿಗೆ ಚಿಕ್ಕೋಡಿ. 27-6. ಕ್ಷಣಾರ್ಧದಲ್ಲಿ ನೀವೆಲ್ಲರೂ ಕೂಡ ಕಣ್ಣು ಮುಚ್ಚಿ ಕಣ್ಣು ತೆಗೆಯುವ ಒಳಗಾಗಿ ಪಂದ್ಯ ಮುಗಿಯುವ ಹಾದಿಯಲ್ಲಿ ಸಾಗುತ್ತಾ ಇದೆ. ನಿಮ್ಗೆಲ್ರಿಗೂ ಕೂಡ ರಿಸಲ್ಟ್ ಗೊತ್ತಾಗಿದೆ, ಮನಸ್ಸಿಗೆ ಆನಂದ ಆಗಿದೆ, ಅದಕ್ಕೆ ತಾವೆಲ್ಲರೂ ಕೂಡ ಸೈಲೆಂಟ್ ಆಗಿದ್ದೀರಿ. ಅಲ್ಲ, ಫೈನಲ್ ಗೆದ್ದ ಮೇಲೆ ಸಂಭ್ರಮಾಚರಣೆ ಯಾವ ತರ ಇರಬೇಕು? ಮುಗಿದ ತಕ್ಷಣವೇ ತಾವುಗಳು ಕಬಡ್ಡಿ ಮುಗಿದು ಅಂತ ತಿಳಿಬಾರದು. ನಮ್ಮ ಚಿಕ್ಕೋಡಿ ತಾಲೂಕಾ ಶಿಕ್ಷಣ ಸಂಸ್ಥೆಯ ಶತಮಾನೋತ್ಸವದ ಅಂಗವಾಗಿ ನಮ್ಮೆಲ್ಲ ಸಂಸ್ಥೆಯವರು, ಸಿಟಿ ಸಂಸ್ಥೆಯವರು ಸೇರಿಕೊಂಡು ನಮ್ಮ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದ ತಂಡಗಳನ್ನು ಅಷ್ಟೇ ಅಲ್ಲದೆ ಕರ್ನಾಟಕ, ಮಹಾರಾಷ್ಟ್ರ, ಹರಿಯಾಣ ರಾಜ್ಯದ ಮೂರು ರಾಜ್ಯದ ತಂಡಗಳನ್ನ ಚಿಕ್ಕೋಡಿ ನಗರಕ್ಕೆ ಆಹ್ವಾನಿಸಿದ್ದಾರೆ. ಆ ಒಂದು ಆಹ್ವಾನಿಸಿರುವಂತಹ ಪಂದ್ಯಗಳು ಈಗಾಗಲೇ ಈ ಒಂದು ಪಂದ್ಯ ಮುಗಿದ ನಂತರ ಆರಂಭಗೊಳ್ಳಲಿದೆ. ಇದು ಫೈನಲ್ ವರೆಗೆ ನೀವೆಲ್ಲರೂ ಕೂಡ ಇವತ್ತು ಹೇಗೂ ಬೆಳಗಿನಿಂದ ವೇಟ್ ಮಾಡಿದ್ರಿ, ನಾಳೆ ಒಂದು ದಿನ ಈ ಸಮಯದವರೆಗೆ ವೇಟ್ ಮಾಡಬೇಕಾಗ್ತದೆ. ಅಲ್ಲಿ ಗೆದ್ದಿರುವಂತಹ ತಂಡಕ್ಕೆ ವಿಶೇಷವಾದಂತಹ ಆಕರ್ಷಕ ಪಾರಿತೋಷಕ ನೀಡುವುದರೊಂದಿಗೆ 31,001 ರೂಪಾಯಿಯನ್ನ ನಗದು ಹಣ ನೀಡಿ ಗೌರವಿಸ್ತಾ ಇದ್ದಾರೆ. ಒಂದು ಬಾರಿ ಸಿಟಿ ಸಂಸ್ಥೆಗೆ ಬರಲಿ ಜೋರಾದ ಚಪ್ಪಾಳೆ.
ಕೊನೆಯ 5 ನಿಮಿಷದ ಘೋಷಣೆ ಆಗಿದೆ ಈಗಾಗಲೇ. 23-3, 20 ಅಂಕದ ಮುನ್ನಡೆಯೊಂದಿಗೆ. ಇಲ್ಲ, 24-3. ಯಾರ ಪರವಾಗಿ? ಅಂಕಣ ಒಂದರಲ್ಲಿ ಕೂಡ ಪಂದ್ಯ ಆರಂಭಗೊಂಡಿದೆ. ಬೈಲಹೊಂಗಲ್ ಮತ್ತು ಮುಧೋಳ ಮೂರನೇ ಬಹುಮಾನಕ್ಕೆ ಪಂದ್ಯವನ್ನು ಆಡ್ತಾ ಇದ್ದಾರೆ. आपके आखिरी 4 मिनट अभी खेल बाकी है. 24-3 in favour of Chikkodi. ಮತ್ತೊಮ್ಮೆ ಚಿಕ್ಕೋಡಿ ತಂಡದ ಸಪೋರ್ಟಿವ್ ದಾಳಿಗಾತಿ. ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವಂತಹ ಆಟಗಾತಿ ನೇರವಾಗಿ ದಾಳಿ ಬಾಕಿ ಮುಂದಾಗ್ತಾ ಇದ್ದಾರೆ. ಕಾದ್ ನೋಡಬೇಕು, ಕಿಕ್ ಅನ್ನ ಮಾಡ್ತಾ ಇದ್ದಾರೆ. ಲೆಫ್ಟ್ ಕಾರ್ನರ್ ಆಟಗಾತಿಯನ್ನು ಅಂಕಣದಿಂದ ಆಚೆ ಕಳಿಸುವ ನಿಟ್ಟಿನಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ. 25-3ರೊಂದಿಗೆ ಪಂದ್ಯ. 25-3. ಎರಡು ತಂಡದ ಆಟಗಾರ್ತಿಯರು ಬೆಳಗಿನಿಂದ ಕೂಡ ನೋಡುಗರ ಮನ ಮುಟ್ಟುವಂತೆ ಪಂದ್ಯವನ್ನು ಆಡಿ ಸೆಣಸಾಟವನ್ನು ಆರಂಭಿಸಿದ್ದಾರೆ. 25-3ರ ಮಧ್ಯ ಪಂದ್ಯ. ಕೊನೆಯ 3 ನಿಮಿಷ, ಅಂತಿಮ 3 ನಿಮಿಷದ ಆಟ. ನೋಡುಗರ ಕಣ್ಣಿಗೆ ನೋಟ. ಜಯದ ಮಾಲೆ ಯಾರ ಪಾಲಿಗಂತ ಕಾತುರದಿಂದ ಕಾಯ್ತಕ್ಕಂತ ಎಲ್ಲ ಕಬಡ್ಡಿ ಕ್ರೀಡಾ ಪ್ರೇಮಿಗಳಿಗೆ ಸಿಗಲಿದೆ ಶೀಘ್ರದಲ್ಲಿ ಉತ್ತರ. ಈಗಾಗಲೇ ನಿಮಗೆ ಸಿಕ್ಕಿದೆ, ಬಿಟ್ಟ ಸ್ಥಳ ಕೂಡ ತುಂಬ್ತಾ ಇದ್ದೀರಿ, ನಿಮಗೂ ಕೂಡ ಧನ್ಯವಾದ.
ಏನ್ ಬಾಯಾಗ ಬಂದಿದೆ ಅದು ಹೇಳಕ್.
1-0. ಇಲ್ಲಿವರೆಗೆ ಸೋತಿಲ್ಲ. ಒಬ್ರು ಗೆಲ್ಬೇಕಂದ್ರೆ ಒಬ್ರು ಸೋಲ್ಬೇಕು. ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಬಹಳ ಒಂದು ಪ್ರಾಮುಖ್ಯತೆ. ಇಂಥ ಒಂದು ಸುಂದರವಾದಂತಹ ಪುಣ್ಯ ನೆಲದಲ್ಲಿ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರುವಂತಹ ನಮ್ಮ ಸಿಟಿ ಸಂಸ್ಥೆಗೆ ನಾವು ಎಷ್ಟು ಬಾರಿ ಕೃತಜ್ಞತೆಗಳು ಸಲ್ಲಿಸಿದ್ರು ಕೂಡ ಕಡಿಮೆನೆ. ಗ್ರಾಮೀಣ ಭಾಗದ ಕ್ರೀಡಾ ತಾರೆಗಳನ್ನ ಗುರುತಿಸಿ, ಗೌರವಿಸಿ, ಅವರ ಪ್ರತಿಭೆಗೆ ತಕ್ಕಂತೆ ಪುರಸ್ಕಾರವನ್ನು ನೀಡಲಿಕ್ಕೆ ಒಂದು ಹೆಜ್ಜೆ ಮುಂದೆ ಇಟ್ಟಿರುವಂತಹ ನಮ್ಮ ಸಿಟಿ ಸಂಸ್ಥೆಯ ಎಲ್ಲ ಚೇರ್ಮನ್ರಿಗೆ, ವೈಸ್ ಚೇರ್ಮನ್ರಿಗೆ, ನಿರ್ದೇಶಕ ಮಂಡಳಿಗೂ ಕೂಡ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೆಚೂರ್ ಸಂಸ್ಥೆ ಬೆಂಗಳೂರು, ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಂಸ್ಥೆ ಬೆಳಗಾವಿ ಇವರ ವತಿಯಿಂದ ಇಲ್ಲಿ ಸೇರಿರುವಂತಹ ಎಲ್ಲ ಜನತೆ ಪರವಾಗಿ ಸಿಟಿ ಸಂಸ್ಥೆಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
Next match on court number 1, Youth Sports Club Shimoga versus Women's College Dharwad versus GFJC Jamkhandi. Youth Sports Club Shimoga versus Women's College Dharwad. Happy Girls Mysuru, please wait. Happy Girls Mysuru, please wait. ಆನಂತರ ನಿಮ್ಮ ಪಂದ್ಯ.
3-1ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಪಂದ್ಯ ಇನ್ನೂ ಬಿಸಿ ಏರ್ತಾ ಇಲ್ಲ, ಕಾರಣ ನಿಮ್ಮ ಚಪ್ಪಾಳೆ ಬರ್ತಾ ಇಲ್ಲ. 3-1ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಮತ್ತೊಮ್ಮೆ ಹುಬ್ಬಳ್ಳಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಯಾವುದೇ ಅಂಕವಿಲ್ಲದೆ ಮರಳಿ ವಾಪಸ್ ಆಗ್ತಾ ಇದ್ದಾರೆ. ಮತ್ತೊಮ್ಮೆ ಪಾಟೀಲ್ ಸುಮೆ ರಾಷ್ಟ್ರೀಯ ಆಟಗಾರ್ತಿ ಮತ್ತೊಮ್ಮೆ ಅಂಕಣದಲ್ಲಿ 6 ಜನ ಆಟಗಾರ್ತಿಯ ನಡುವೆ. 4-1ರೊಂದಿಗೆ ಪಂದ್ಯ. ಕೇಳಿಸ್ಲಿಲ್ಲ ನಮ್ಗೆ. 5-1. RCB fans ಎಷ್ಟು ಜನ ಇದ್ದೀರಿ? ಕ್ರಿಕೆಟ್ ಬಂದ್ರೆ RCB, kabaddi ಬಂದ್ರೆ ನಮ್ಮ ಬೆಂಗಳೂರು ಬುಲ್ಸ್. ಎಲ್ಲ ನಿಮ್ದೆ, ಓಕೆ, ಎಲ್ಲ ನಿಮ್ಮ ಟೀಮ್. 8-1ರೊಂದಿಗೆ ಪಂದ್ಯ. ಮತ್ತೊಮ್ಮೆ ಹುಬ್ಬಳ್ಳಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ. ಪ್ರಯತ್ನ ವಿಫಲ ಆಗ್ತಾ ಇದೆ. ಮತ್ತೊಮ್ಮೆ ಹುಬ್ಬಳ್ಳಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ. ಇಂಡಿಯಾ ಲೈವ್ ಅಂತ ಯೂಟ್ಯೂಬ್ನಲ್ಲಿ ನೇರ ಪ್ರಸಾರವಾಗ್ತಾ ಇದೆ. ತಾವೆಲ್ಲರೂ ಕೂಡ ಯೂಟ್ಯೂಬ್ನಲ್ಲಿ ಕೂಡ ಗಮನಿಸಬಹುದು. 11-1ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಮತ್ತೊಮ್ಮೆ ತಂಡದ ಸಪಟಿಯು ದಾಳಿಗಾತಿ ನಿಧಾನವಾಗಿ 2-1ರೊಂದಿಗೆ ಪಂದ್ಯ.
ಮತ್ತೆ ಪಂದ್ಯಗಳು ಹಾಗೆ ನಿರಂತರವಾಗಿ ನಾಳೆಯವರೆಗೆ ಕೂಡ ಸಾಗಲಿವೆ. ಚಿಕ್ಕೋಡಿ ತಾಲೂಕಾ ಶಿಕ್ಷಣ ಸಂಸ್ಥೆಯ ಶತಮಾನೋತ್ಸವದ ಅಂಗವಾಗಿ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೆಚೂರ್ ಸಂಸ್ಥೆ ಬೆಂಗಳೂರು, ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಂಸ್ಥೆ ಬೆಳಗಾವಿ ಇವರ ಅನುಮತಿ ಮೇರೆಗೆ ಈ ಸಂಸ್ಥೆಯ ಎಲ್ಲ ಗೌರವಾನ್ವಿತ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಆಡಳಿತ ಮಂಡಳಿಗೆ, ಹಾಗೆಯೇ ಇಲ್ಲಿ ಕೆಲಸ ಕಾರ್ಯಗಳನ್ನ ನಿಭಾಯಿಸ್ತಕ್ಕಂಥ ಗುರುಗಳಿಗೆ, ಗುರುಮಾತೆಯರಿಗೂ ಕೂಡ ಈ ಸಂಖ್ಯೆ ನಾವು ಎಷ್ಟು ಬಾರಿ ಕೃತಜ್ಞತೆಗಳು ಸಲ್ಲಿಸಿ ಕೂಡ ಕಡಿಮೆ.
SJMV BAJSS Ranebennur. Ranebennur versus Athani, Shivamogga versus Dharwad. Both team, please get ready. This is first call for you. This is the first call for you.
10 ಅಂಕದ ಮುನ್ನಡೆಯೊಂದಿಗೆ ಚಿಕ್ಕೋಡಿ ನೀಡ್ತಕ್ಕಂಥ ಗೌರವ. 14-3ರ ಮಧ್ಯ ಪಂದ್ಯ. 14-3 in favour of A Patil's Women's College, Chikkodi. ಅದ್ಭುತವಾದಂತಹ ಟ್ಯಾಕಲ್ ಬರ್ತಾ ಇದೆ. ಗುರುಗಳಿಗೆ ತಕ್ಕ ಶಿಷ್ಯಂದಿರು. ಎಂತ ಅಭಿಮಾನ, ಎಂತ ಕಬಡ್ಡಿ ಮೇಲೆ ಪ್ರೀತಿ. ನೀವು ಕಬಡ್ಡಿ ಮೇಲೆ ಇಟ್ಟಂತ ಪ್ರೀತಿ, ಅಭಿಮಾನ ಬಾನೆತ್ತರಕ್ಕೆ ಬೆಳೀಲಿ. ನಿಮ್ಮ ಕಾಲೇಜಿನ ತಂಡ ರಾಜ್ಯ, ರಾಷ್ಟ್ರ ಮಟ್ಟ ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳೀಲಿ ಅಂತ ತಾವೆಲ್ಲರೂ ಕೂಡ ಒಂದು ಬಾರಿ ಜೋರು ಚಪ್ಪಾಳೆಯೊಂದಿಗೆ ಈ ಸಂದರ್ಭದಲ್ಲಿ ಅಭಿಮಾನದ ಅಭಿನಂದನೆಗಳನ್ನು ಅರ್ಪಿಸಿ ಆತ್ಮೀಯರೇ. ಯಾಕಂದ್ರೆ ಎಷ್ಟೋ ಲಕ್ಷಾಂತರ ರೂಪಾಯಿ ಕಬಡ್ಡಿ ಪಂದ್ಯಾಟದಲ್ಲಿ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಕಬಡ್ಡಿಯನ್ನ ನೋಡಲಿಕ್ಕೆ ಆಡಿಯನ್ಸ್ ಗುರುಗಳ ಆದೇಶದಂತೆ ಎಲ್ಲಿ ಹೋಗದೆ, ಇವತ್ತು ಒಂದು ದಿನ ಪಾನಿಪುರಿ, ಕುರ್ಕುರಿ ತಿನ್ನದೆ ಈ ಕಬಡ್ಡಿಯನ್ನ ನೋಡ್ತಾ ಇದ್ದೀರಿ. ನಿಮ್ಗೆಲ್ರಿಗೂ ಕೂಡ ಶತಕೋಟಿ.